ಇಲ್ಲಿ ಕೊನೆ ರೈಡರ್ ಉಳ್ಕೊಂಡಿದ್ದಾರೆ ನಮ್ಮ ಕನ್ನಡಿಗ ಗೋಲ್.
ವೀಕ್ಷಕರೇ, ಇವತ್ತು ನಮ್ಮ ಜೊತೆಗಿದ್ದಾರೆ ಪ್ರೋ ಕಬಡ್ಡಿ ಹನ್ನೆರಡನೇ ಸೀಸನ್ ನಲ್ಲಿ ಆಡಿರುವಂತ ಗಣೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ಅಂತ ಅವ್ರು ಕೇಳ್ಕೊಂಡು ಬರೋಣ. ಇವತ್ತು ದತ್ತಾತ್ರೇಯ ದೇವಸ್ಥಾನಕ್ಕೆ ಬಂದು ಒಂದು ದತ್ತಾತ್ರೇಯ ದೇವಸ್ಥಾನ ದರ್ಶನ ಪಡೆದುಕೊಂಡು ಹಾಗೂ ಈ ಇಟ್ಗಾ ಗ್ರಾಮದ ಯಲ್ಲಮ್ಮ ದೇವಿ ದೇವಸ್ಥಾನ ಪಡೆದು ಸಮಸ್ತ ಕಬಡ್ಡಿ ಅಭಿಮಾನಿಗಳಿಗೆ ಭೇಟಿಯಾಗಿ ಇವತ್ತು ಸುಮಾರುವಾಗಿ ಅವ್ರು ನಮ್ಮ ಜೊತೆಗಿದ್ದಾರೆ. ಏನಂತ ಹೇಳ್ತಾರೆ ಬಿಡೋಣ. ಸರ್ ನಮಸ್ತೆ, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ತಮ್ಮದ ಕಬಡ್ಡಿ ಸೀಸನ್ ಹೇಗಾಯ್ತು, ಕಬಡ್ಡಿ ಜರ್ನಿ ಹೇಗಾಯ್ತು, ತಾವು ಈ ಸೀಸನ್ಗೆ ಹೇಗೆ ಸೆಲೆಕ್ಟ್ ಆದ್ರಿ, ಇದರ ಬಗ್ಗೆ ಏನ್ ಹೇಳ್ತೀರಾ ಸರ್ ಮುಂದಿನ ಕಬಡ್ಡಿ ಆಟಗಾರ ಪೀಳಿಗೆಗೆ?
ನನ್ನ ಹೆಸರು ಗಣೇಶ್ ಅಂತ. ಫಸ್ಟ್ ಫಸ್ಟ್ ಸೀಸನ್ ಆಡ್ತಾ ಇರೋದು ಪಿ ಕೆ ಎಲ್ಲು. ನಾನು ಎಸ್ ಎನ್ ಅಕಾಡೆಮಿ ಜಮಖಂಡಿ ಅಂತೇಳಿ ಒಂದು ಸೆಲೆಕ್ಷನ್ ಆಯಿತು, ಸಿದ್ದು ನ್ಯಾಮಗೌಡ ಅಕಾಡೆಮಿ ಅಂತೇಳಿ. ಅಲ್ಲಿ ಸೆಲೆಕ್ಷನ್ ಕೊಟ್ಟೆ, ಸೆಲೆಕ್ಷನ್ ಎಲ್ಲ ಆಯಿತು. ಆಮೇಲೆ ಎಜುಕೇಷನು ಕೂಡ ಎಲ್ಲ ಅಲ್ಲೇ ಆಯಿತು. ಅಲ್ಲಿಂದ ಪಿ ಯು ಸಿ ನ್ಯಾಷನಲ್ ಒಂದು ಆಡ್ಕೊಂಡೆ. ಅದಾದಮೇಲೆ ನಮ್ಮ ಡಿಸ್ಟಿಕ್ಕಿಂದ ನಮ್ಮ ರಮೇಶ್ ಪಾಟೀಲ್ ಸರ್ ಅಂತೇಳಿ ಅವ್ರು ನನ್ನ ತುಂಬ ಹೆಲ್ಪ್ ಮಾಡಿದ್ರು. ಅಲ್ಲಿಂದ ಸೀನಿಯರ್ ನ್ಯಾಷನಲ್, ನನಗೆ ಸೀನಿಯರ್ ನ್ಯಾಷನಲ್ ಆಡೋಕ್ಕೆ ಚಾನ್ಸ್ ಕೊಟ್ಟರು. ಸೀನಿಯರ್ ನ್ಯಾಷನಲ್ ಆಡಿದೆ. ಸೀನಿಯರ್ ನ್ಯಾಷನಲ್ಲಿ ನಮ್ಮ ಬಿ ಸಿ ರಮೇಶ್ ಸರ್ ನನ್ನ ಪರ್ಫಾರ್ಮೆನ್ಸ್ ನೋಡಿ ಅಲ್ಲಿ ನನ್ನ ಎನ್ ವೈ ಪಿಗೆ ಅಂತ ಎನ್ ವೈ ಪಿ ನನ್ನ ಸಿಗ್ನ ಸೈನ್ ಮಾಡಿಸ್ಕೊಂಡ್ರು.
ಆ, ಒಂದು ಪಂದ್ಯದಲ್ಲಿ ಆಡ್ತೀರಾ, ಸರಿ ಸುಮಾರವಾಗಿ ಏನಪ್ಪಾ ಆಡ್ತಾರೆ, ಒಂದು ನಾವು ನೋಡಿರ್ಬೋದು, ನಾವು ತಮ್ಮ ಪಂದ್ಯ ನಾವು ವೀಕ್ಷಿಸಿದ್ದೀವಿ.
ಹಾಂ ಹ್ಞೂ ಹ್ಞೂ
ಆ ಒಂದು ಪಂದ್ಯದಲ್ಲಿ ತಾವು ಮಿಂಚ್ತೀರಾ, ಮಿಂಚ್ ಬಳಕೆ ನಿಮ್ ತಂಡ ಹಾಗೂ ನಿಮ್ ಕೋಚು ನಿಮ್ ಬಗ್ಗೆ ಏನ್ ಅಭಿಪ್ರಾಯ ಪಡ್ತಾರೆ?
ಹಾಂ ಹಾಂ ಆ ಕೋಚು ಕೂಡ ತುಂಬ ಖುಷಿಯಾದರು. ಟೀಮ್ ನನ್ನ ಟೀಮಲ್ಲಿ ನಾನು ಮಾಡಿರೋದು ಲಾಸ್ಟ್ ರೈಡು, ಎಲ್ಲ ಕೋಚು ಮ್ಯಾನೇಜರು ತುಂಬ ಖುಷಿಯಾಗಿ ನನ್ನನ್ನು ಮಾತಾಡ್ಸಿದ್ರು.
ಈಗ ತಾವು ಸೆಮಿಫೈನಲ್ ಸೋತ್ರಿ ಬೆಂಗಳೂರು ಬುಲ್ಸ್ ಹೋಗಿ, ಅವಾಗ ತಮ್ಗೆ ಏನಾದ್ರೂ ಬೇಜಾರಾಯ್ತು, ನಾವು ಫೈನಲ್ ಗೆಲ್ಬೋ ಫೈನಲ್ ಹೋಗಿ ಫೈನಲ್ ಗೆಲ್ಬೋದು ಅಂತ ಅನ್ನೋ ತಮ್ಗೆ ಏನಾದ್ರೂ ಒಂದು ಆಸೆ ಇತ್ತಾ?
ಸರ್, ಅದು ಸೆಮಿಫೈನಲ್, ಕ್ವಾರ್ಟರ್ ಫೈನಲ್ ಸೋತ್ವಿ.
ಹಾ ಹಾ ಹಾ.
ಕ್ವಾರ್ಟರ್ ಫೈನಲ್ ಸೋತ್ವಿ. ಅಂದರೆ ನಾವು ನಾಲ್ಕು ಪಾಯಿಂಟ್ ನಾಲ್ಕು ಪಾಯಿಂಟ್ ಐದು ಪಾಯಿಂಟಿಂದ ಸೋತ್ವಿ. ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆದ್ರೆ ಎಲ್ಲರೂ ಹುಡುಗರು. ನೆಕ್ಸ್ಟ್ ಮ್ಯಾಚು ಕೂಡ ಆಡಕ್ಕೆ ಪ್ರಯತ್ನ ಪಟ್ಟರು, ಒಂದು ಸ್ವಲ್ಪ ಡಿಫೆನ್ಸು ನಿಲ್ಲಿಲ್ಲ, ರೇಟು ಕೂಡ ಸ್ವಲ್ಪ ಸಕ್ಸಸ್ ಆಗಲಿಲ್ಲ. ಅದ್ರಲ್ಲಿ ಮ್ಯಾಚ್ ಸ್ವಲ್ಪ ಸೋತ್ವಿ ನಾವು.
ಆಯ್ತು. ಅವಾಗ ಸೋತ್ ಬಳಿಕ ತಮ್ಗೆ ತಮ್ಮ ತಂಡಕ್ಕೆ ಏನ್ ಅನ್ನಿಸ್ತು, ಅವಾಗ ತಮ್ಮ ಕೋಚ್ ತಮ್ಗೆ ಏನ್ ಅಂದ್ರು?
ಅಂದ್ರೆ ಕೋಚು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರಿ, ಒಳ್ಳೆ ನಿಮ್ಮ ಎಫೆಕ್ಟ್ ಕೂಡ, ನಿಮ್ಮ ಪ್ರಯತ್ನ ಪ್ರಯತ್ನ ಪಟ್ಟಿದ್ದಕ್ಕೆ ಇಷ್ಟು ಫಲ ಸಿಕ್ಕಿದೆ ಅಂತ ಹೇಳಿ ಮತ್ತೆ ಹುರಿದುಂಬಿಸಿದ್ರು.
ಆಯ್ತು, ಈಗ ಕೊನೆಯದಾಗಿ ತಾವು ಪಿ ಕೆ ಎಲ್ ಸೀಸನ್ ಮಾಡಿ ತವರೂರಿಗೆ ಬಂದಿದ್ದೀರಿ. ತವರೂರಿಗೆ ಬಂದ ನಂತರ ಕ್ರೀಡಾ ಅಭಿಮಾನಿಗಳೆಲ್ಲ ತಮ್ಗೆ ಏನ್ ಅನಿಸ್ತಾ ಇದೆ? ಕ್ರೀಡಾ ಅಭಿಮಾನಿಗಳು ನೋಡಿ ತವರೂರಿಗೆ ಬಂದ ನಂತರ ಕ್ರೀಡಾ ಅಭಿಮಾನಿಗಳು ನೋಡಿ ಏನ್ ಅನಿಸ್ತಾ ಇದೆ ತಮ್ಗೆ?
ತುಂಬ ಖುಷಿ ಆಗ್ತಿದೆ. ವ- ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರೂ, ಊರಲ್ಲಿ ಹಿರಿಯರು ಕೂಡ ಒಳ್ಳೆ.
ಇನ್ನೊಂದ್ ರೀತಿ ನೋಡಿದ್ರೆ ಈಗ ತಮ್ಮಂತರ ತಾವು ಜಮಖಂಡಿ ನ್ಯಾಮೇಗೌಡರ ಒಂದು ಕ್ಲಬ್ ದಲ್ಲಿ ಆಡಿ ತಾವು ಪಿ ಕೆ ಎಲ್ ಗೆ ಸೆಲೆಕ್ಟ್ ಆದ್ರಿ. ಈಗಿನ ಪೀಳಿಗೆಗಳು ಕೆಲವೊಂದು ದುಶ್ಚಟಕ್ಕೆ ಅವರು ಬಲಿಯಾಗ್ತಿದ್ದಾರೆ, ಅವ್ರಿಗೆ ತಾವು ಏನ್ ಸಂದೇಶ ನೀಡಲು ಬಯಸ್ತೀರಿ?
ಆ, ವಾ- ಇವಾಗ ಒಳ್ಳೆ ರೀತಿ ಒಳ್ಳೆ ರೀತಿನೇ ಬಯಸ್ತೀನಿ ಎಲ್ರೂ.
ಒಳ್ಳೆ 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 ರೀತಿ.
ಅಂದರೆ ಇವಾಗ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಚಟಗಳನ್ನು ಮಾಡ್ತಿದ್ದಾರೆ. ಅಂದ್ರೆ ಜಾಸ್ತಿ ಸ್ಪೋರ್ಟ್ಸ್ ಕಡೆ ಯಾರು ಗಮನನೂ ಹರಿಸ್ತಿಲ್ಲ. ಚಿಕ್ಕ ಚಿಕ್ಕ ಹುಡುಗರು ಕೂಡ ಚಟಕ್ಕೆ ಥೋಡ ಅಡಿಕ್ಟ್ ಆಗ್ತಿದ್ದಾರೆ ಜಾಸ್ತಿ.
ಈಗ ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಕೊನೆಯದಾಗಿ ನಿಮ್ಗೆ ಏನ್ ಕೇಳೋದಂದ್ರೆ, ಈಗ ತಾವು ಮುಂದಿನಲ್ಲಿ ಪಿಕೆಎಲ್ ಸೀಸನ್ ಮಾಡಿದ್ರಿ, ಈಗ ತಮ್ಮ ಮುಂದಿನ ಪಯಣ ఏ ಕಡೆ? ತಾವು ಏನ್ ಮತ್ತೆ ಕಬಡ್ಡಿ ಕಡೆ ಆಗ್ತಿರೋ, ಏನೋ ಎಲ್ಲ ಕಡೆ ಓಪನ್ ಟೂರ್ನಮೆಂಟ್ ಇರುತ್ತೆ ಅಂತಲ್ಲಿ ಭಾಗವಹಿಸ್ತಿರೋ, ಅಥವಾ ಏನು ತಮ್ಮದೇ ಆದ ಒಂದು ಕ್ಲಬ್ ಅನ್ನು ಪ್ರಾರಂಭ ಮಾಡ್ತಿರೋ?
ಅಂದರೆ ಇವಾಗ ನೆಕ್ಸ್ಟ್ ಟಾರ್ಗೆಟ್ ಏನಂದರೆ ಇಂಡಿಯಾ ಆಡ್ಬೇಕಂತ ಆಸೆ ಇದೆ, ಆಡ್ಬೇಕು ಅನ್ಕೊಂಡಿದ್ದೀನಿ.
ಇಂಡಿಯಾ. ಧನ ಇತ್ತಿ- ಇತ್ತಿ- ನಮಸ್ಕಾರ ವೀಕ್ಷಕರೇ. ಮತ್ತೆ ಏನಪ್ಪಾ ಅಂದ್ರೆ, ಇತ್ತಷ್ಟಿಗೆ ನಮ್ಮ ಜೊತೆ ಪಿ ಕೆ ಎಲ್ ಸೀಸನ್ ಹನ್ನೆರಡರಲ್ಲಿ ಆಡಿರುವಂತ ಗಣೇಶ್ ಅವರು ಹೇಳಿದ್ರು. ಇತ್ತಷ್ಟಿಗೆ ನಮ್ಮ ಜೊತೆ ತಮ್ಮ ಸಂಪೂರ್ಣವಾದ ಒಂದು ಏನಪ್ಪಾ ಅಂದ್ರೆ ಪಿ ಕೆ ಎಲ್ ನಡೆದಿರುವಂತ ಜರ್ನಿ ಬಗ್ಗೆ ನಮ್ಮ ಜೊತೆ ಮಾಹಿತಿ. ಧನ್ಯವಾದಗಳು ಸರ್. ಈಗ ತಾವು ನಮ್ಮ ಸು- ನವಕರ್ನಾಟಕ ಸುದ್ದಿ ವಾಹಿನಿ ತಂಡದಿಂದ ತಮಗೆ ಶುಭ ಹಾರೈಸ್ತಿದ್ದೇವೆ. ಇಂಡಿಯಾ ಅಲ್ಲ, ನ್ಯಾಷನಲ್.